ಈಗ ಅದು ಅಡಿ ಒಳ ಹೋಗಿದಂಗೆ ಅನೇಕ ಪ್ರಕರಣಗಳು, ಅನೇಕ ಬಿಜೆಪಿ ನಾಯಕರು ಕೂಡ ಪಡೆದದ್ದು. ವರತಿಗಳ ನಿಗಮಗಳಿಗೆ ಏನು ಸರ್ಕಾರ ಅನುದಾನ ಬಿಡುಗಡೆ ಮಾಡಿದೆ, ಆ ದುಡ್ಡು ಡೈವರ್ಷನ್.
ನಾನು ಮಾತಾಡಲ್ಲ ಸರ್. ಈಗ ಮೂಡ ಹಗರಣದ ಮೊದಲನೇ ಪ್ರಶ್ನೆ, ಮೂಡ ಹಗರಣದಲ್ಲಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಎಲ್ಲ ಹೊರಗಡೆಗೆ ಬರಲಿ, ಇದು ನಮ್ಮ ಸ್ಪಷ್ಟ ನಿಲುವು. ಎರಡನೇದು,
ಇಲ್ಲ ಅಂದ್ರೆ best.
Baba Saheb Ambedkar opposition parties voice is.
ಇಲ್ಲಿ ಇದೆ, ನಾ ಮಾಡ್ಬಿಟ್ಟೆ.
ಶಿವಮೊಗ್ಗದ ದಕ್ಷಿಣ ಶ್ರೀ ಮಾಯಾಪುರಧಾಮ ಇಸ್ಕಾನ್ ದೇವಾಲಯದಲ್ಲಿ ಸಂಭ್ರಮದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಆಗಸ್ಟ್ 26ರ ಸೋಮವಾರದಂದು ನಡೆಯಲಿರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ಜನ್ಮಾಷ್ಟಮಿಯ ವಿಶೇಷ ಕಾರ್ಯಕ್ರಮಗಳು: ಹರಿನಾಮ ಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವದ ಆರತಿ, ತೊಟ್ಟಿಲೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಕಾರ್ಯಕ್ರಮದ ನಂತರ ಸರ್ವರಿಗೂ ಮಹಾಪ್ರಸಾದವನ್ನು ವಿತರಣೆ ಮಾಡಲಾಗುತ್ತದೆ. ಸಮಯ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ. ಬನ್ನಿ, ಶ್ರೀ ಭಗವಾನ್ ಶ್ರೀ ಕೃಷ್ಣನ ದರ್ಶನ ಪಡೆದು ಪುನೀತರಾಗೋಣ. ಸ್ಥಳ: ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, BH ರಸ್ತೆ, ಬಿದಿರೆ, ಶಿವಮೊಗ್ಗ.
ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಮೈಸೂರಿನ MUDA, Mysuru urban development authority, ಇಲ್ಲಿ ತಮ್ಮ ಪತ್ನಿಯ ಹೆಸರಿಗೆ 14 ನಿವೇಶನಗಳನ್ನು ಒಂದು ಪ್ರತಿಷ್ಠಿತ ಬಡಾವಣೆಯಲ್ಲಿ ಪಡ್ಕೊಂಡಿರ್ತಕ್ಕಂಥದ್ದು. ಸುಮಾರು 8 ದಿನಗಳ ಕಾಲ ಬೆಂಗಳೂರಿಂದ ಮೈಸೂರವರೆಗೆ ಕಾಲ್ನಡಿಗೆ ಜಾಥಾ. ಈ ಕಾಲ್ನಡಿಗೆ ಜಾಥಾ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಒಂದು ದಿನ ಮೊದಲು ಆಡಳಿತ ಪಕ್ಷ ಮಾಡಬೇಕಾಗಿದ್ದ ಕೆಲಸ ಏನು? ವಿರೋಧ ಪಕ್ಷಗಳು ಏನು ಪ್ರಶ್ನೆ ಕೇಳ್ತಾರೋ ಅದಕ್ಕೆ ಉತ್ತರ ಕೊಡಬೇಕು, ಅಥವಾ ತಾವು ತಪ್ಪು ಮಾಡಿಲ್ಲ ಅನ್ನೋದನ್ನು ಅಂಕಿ ಅಂಶಗಳ ಸಮೇತ ಆಧಾರ ಸಮೇತ ಸಮರ್ಥಿಸ್ಕೊಳ್ಬೇಕು. ಅದನ್ನು ಬಿಟ್ಬಿಟ್ಟು ವಿರೋಧ ಪಕ್ಷಗಳ ಧ್ವನಿಯನ್ನು ಅಡಗಿಸ್ಲಿಕ್ಕೆ ಇಡೀ ಇಶ್ಯೂನೇ ಡೈವರ್ಟ್ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಒಂದು ಖಾಸಗಿ ದೂರನ್ನು 3 ಜನ ಗೌರವಾನ್ವಿತ ಪ್ರಜೆಗಳು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಇವ್ರ ಮೇಲೆ ಕಂಪ್ಲೇಂಟ್ ದಾಖಲು ಮಾಡಲಿಕ್ಕೆ, ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಕೊಡಿ ಅಂತ ಹೇಳಿ ಗವರ್ನರ್ಗೆ ಪತ್ರ ಬರೆದಿದ್ದಾರೆ. ಗವರ್ನರು ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ ಅಂತಂದರೆ ಎನ್ಕ್ವೈರಿ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ.
ಸನ್ಮಾನ್ಯ ಸಿದ್ದರಾಮಯ್ಯನವರು ನಿನ್ನೆ ದೇವರಾಜ ಅರಸು ಜಯಂತಿಲಿ ಮಾತಾಡ್ತಾ, ನಾನು ಯಾರಿಗೂ ಹೆದರ್ಕೊಳ್ಳಲ್ಲ, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ. ಫೈನ್, ವೆರಿ ಗುಡ್, ನೀವೇನು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಆಗಲಿ. ಗೌರವಾನ್ವಿತ ಗವರ್ನರ್ ಬಗ್ಗೆ ಮಾತಾಡಿರೋದೇನು ಇವರು? ವಿಶೇಷವಾಗಿ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಐವನ್ ಡಿಸೋಜ ಅವರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಇವ್ರು ಏನು ಮಾತಾಡಿದ್ದಾರೆ ಸರ್? ಇವರು ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಶ್ರೀಮತಿ ಶೇಖ್ ಹಸೀನಾಗೆ ಬಂದ ಗತಿ ತಮಗೂ ಬರುತ್ತದೆ. What does it mean? ಇದನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ನಮ್ಮ ಪಕ್ಷ ಪ್ರಶ್ನೆ ಮಾಡ್ತಾ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಓಲೈಸ್ಕೊಳ್ಳೋಕೋ ಅಥವಾ ಕಾಂಗ್ರೆಸ್ ಹೈಕಮಾಂಡನ್ನ ಓಲೈಸ್ಕೊಳ್ಳೋಕೋ ಅಥವಾ ಕಾಂಗ್ರೆಸ್ ಕಾರ್ಯಕರ್ತರ ಸ್ವಭಾವನೋ ಗೊತ್ತಿಲ್ಲ, ಗವರ್ನರ್ ಕಚೇರಿಯಿಂದ ಓಡಿಸ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. This is what is going on. So ಇದೆಲ್ಲದರ ವಿರುದ್ಧ ಜನಾಭಿಪ್ರಾಯ ರೂಪಿಸಲಿಕ್ಕೆ, ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ನೋಡಿ ಹೀಗಿದೆ ಅಂತ ತೋರಿಸಲಿಕ್ಕೆ ನಾಳೆ ಪ್ರತಿಭಟನೆ ಇದೆ. ಮತ್ತೆ ವಿಶೇಷವಾಗಿ ಇಬ್ಬರು, ಐವನ್ ಡಿಸೋಜಾ ಮತ್ತು ಸಚಿವರಾದಂಥ ಜಮೀರ್ ಅಹಮದ್, ಇವರಿಬ್ಬರ ಮೇಲೆ ಎರಡು ಕೇಸನ್ನು ಬುಕ್ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಒಂದು ದೇಶದ್ರೋಹದ ಭಯೋತ್ಪಾದಕತೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ರೀತಿನಲ್ಲಿ ಮಾತಾಡಿರೋದ್ರಿಂದ ಇವ್ರ ಮೇಲೆ ಭಯೋತ್ಪಾದಕರು ಅಂತ ಕೇಸ್ ಹಾಕಬೇಕು. ಇನ್ನೊಂದು, ಗವರ್ನರ್ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಮಾತಾಡಿರೋದ್ರಿಂದ ಇವ್ರ ಮೇಲೆ ಅಟ್ರಾಸಿಟಿ ಕೇಸು ಹಾಕಬೇಕು ಅಂತ ಈಗಾಗಲೇ ನಾವು DG ಬೆಂಗಳೂರಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ. ನಾಳೆ ಪ್ರತಿಭಟನೆ ಮೂಲಕ ಈ ವಿಚಾರನ ವಿರೋಧ ಪಕ್ಷವಾಗಿ ನಾವು ಜನರಿಗೂ ತಿಳಿಸ್ಬೇಕಾಗಿದೆ. ಅದನ್ನು ನಾಳೆ ಮಾಡ್ತೀವಿ. ಪ್ರತಿಭಟನೆ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಮಾಡ್ತೀವಿ.